ಇವತ್ತು ಡಿಜಿಟಲ್ ಇಲ್ಲದೇ ಇರುವಂಥ ಯಾವುದೇ ಕ್ಷೇತ್ರನೂ ಉಳಿದಿಲ್ಲ. ಆ ಡಿಜಿಟಲ್ನ ನಾವು ಇವತ್ತು ಕೃಷಿ ಕ್ಷೇತ್ರಕ್ಕೂ ತೊಗೊಂಡು ಬರ್ತಾ ಇದ್ದೀವಿ. ನನಗೆ ಅವಶ್ಯಕತೆ ಇಲ್ಲದೇ ಇರುವಂಥದ್ದನ್ನು ಕೃಷಿಯಲ್ಲಿ ನಾವು ಮಾಡಲ್ಲ, ಅದು ನಿಖರತೆ. ಅದು ಆ ಸಮಯದಲ್ಲಿ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ ಮಣ್ಣಿನಲ್ಲಿ ತೇವಾಂಶ ಕಡಿಮೆ ಆದಾಗ. ಮತ್ತು ಆ ತೇವಾಂಶ ಅದಕ್ಕೆ ಬಂದ ತಕ್ಷಣ ಆ ಸೆನ್ಸಾರ್ಗಳು ಸಂದೇಶ ಕೊಡುತ್ತೆ, ಅದ್ರ ಮೇಲೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಈ ಬಾರಿ ಕೃಷಿ ಮೇಳವನ್ನು ನಾವು ಒಂದು ಪ್ರಮುಖ ಘೋಷವಾಕ್ಯದೊಂದಿಗೆ ಪ್ರಾರಂಭ ಮಾಡಿದ್ವಿ, ಹವಾಮಾನ ಚತುರ ಡಿಜಿಟಲ್ ಕೃಷಿ ಅಂತ. ಈಗಾಗಲೇ ನಾನು ಹಲವಾರು ಬಾರಿ ಹೇಳಿದ್ದೀನಿ, ಹವಾಮಾನ ವೈಪರೀತ್ಯದ ನಡುವೇನೂ ಕೃಷಿಯನ್ನು ಲಾಭದಾಯಕವಾಗಿ ರೈತರು ಯಾವ ರೀತಿ ಮಾಡಬಹುದು, ಈ ಹವಾಮಾನ ವೈಪರೀತ್ಯದಿಂದ ಆಗುವಂಥ ನಷ್ಟಗಳನ್ನು ಯಾವ ರೀತಿ ನಾವು ಕೃಷಿಯನ್ನು ವೈಜ್ಞಾನಿಕವಾಗಿ ನಿಖರವಾಗಿ ಮಾಡಿ ನಾನು ಲಾಭವನ್ನು ಪಡಿಬೋದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಈ ಹವಾಮಾನ ಚತುರ ಡಿಜಿಟಲ್ ಕೃಷಿ ಅಂದರೆ ಈ ರೀತಿ ನಿಖರತೆಯನ್ನು ನಾನು ತರಬೇಕು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಅಂದರೆ ಅದಕ್ಕೆ ಡಿಜಿಟಲ್ ಟಚ್ ಕೊಡಲೇಬೇಕಾಗುತ್ತೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ನಿಮಗೆಲ್ಲ ಗೊತ್ತಿದೆ, ಇವತ್ತು ಡಿಜಿಟಲ್ ಇಲ್ಲದೇ ಇರುವಂಥ ಯಾವುದೇ ಕ್ಷೇತ್ರನೂ ಉಳಿದಿಲ್ಲ. ಆ ಡಿಜಿಟಲ್ನ ನಾವು ಇವತ್ತು ಕೃಷಿ ಕ್ಷೇತ್ರಕ್ಕೂ ತೊಗೊಂಡು ಬರ್ತಾ ಇದ್ದೀವಿ. ಈಗ ಡಿಜಿಟಲ್ ಅಂದರೆ ಈಗ ನಾನು ಏನು ನಿಖರವಾದಂಥ ಕೃಷಿ ಅಂತ ಹೇಳ್ತಾ ಇದ್ದೀನಿ. ಈಗ ಸಿಂಪರಣೆ ಮಾಡ್ತಾ ಇದ್ವಿ ನಾವು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ ಹಾಕ್ಕೊಂಡು ಗಿಡಗಳಿಗೋಗಿ ಸ್ಪ್ರೇ ಮಾಡ್ತಾ ಇದ್ವಿ. ಇವತ್ತು ನಿಮಗೆ ಗೊತ್ತಿದೆ, ನಗರ ಹಳ್ಳಿಗಳಲ್ಲಿ ಯುವಕರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ, ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನನಗೆ ಕೃಷಿ ಕಾರ್ಮಿಕರ ಲಭ್ಯತೆ ಭಾಳ ಕಡಿಮೆ ಆಗ್ತಾ ಇದೆ. ಸರಿಯಾದ ಸಮಯಕ್ಕೆ ನಾನು ನನ್ನ ಬೇಸಾಯ ಕ್ರಮಗಳನ್ನು ಅನುಸರಿಸೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಕೃಷಿ ಕಾರ್ಮಿಕರ ಅವಲಂಬನೆಯನ್ನು ಕಡಿಮೆ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ನಾನು ನಿಖರವಾಗಿ ಏನು ನಾನು ಬೇಸಾಯ ಕ್ರಮಗಳನ್ನು ಮಾಡ್ಬೋದು ಅದನ್ನು ಮಾಡಲಿಕ್ಕೆ ಬಳಸ್ತಾ ಇರುವಂಥ ಕೆಲವೊಂದು ಡಿಜಿಟಲ್ ಟಚ್ ಇರುವಂಥದ್ದು. ಫಾರ್ ಎಕ್ಸಾಂಪಲ್ ದ್ರೋಣ ಅಂತ ಹೇಳ್ತೀವಿ. ಈಗ ದ್ರೋಣ್ನಲ್ಲಿ ಔಷಧಿ ಸಿಂಪರಣೆ ಮಾಡ್ತೀವಿ. ಅಲ್ಲಿ ಆ ಔಷಧಿಯನ್ನು ಅತಿ ಶೀಘ್ರವಾಗಿ ನಿಖರವಾಗಿ ಬೇಕಾದ ಪ್ರಮಾಣದಲ್ಲಿ ನಾನು ಸಿಂಪರಣೆ ಮಾಡ್ಬೋದು. ಅಲ್ಲಿ ಕೃಷಿ ಕಾರ್ಮಿಕರ ಯಾವುದೇ ಹೆಚ್ಚು ಜನಗಳ ಅವಶ್ಯಕತೆ ನಂಗೆ ಬೀಳಲ್ಲ. ಮತ್ತು ಇದರಲ್ಲಿ ಈಗ ಗ್ರೋತ್ ಪ್ರಮೋಟರ್ಸ್, ಇದನ್ನು ಹೆಚ್ಚು ಬೆಳವಣಿಗೆ ಆಗುವಂಥ ಔಷಧಿಗಳನ್ನು ಸಿಂಪರಣೆ ಮಾಡಿ ಅದಕ್ಕೂ ದ್ರೋಣನನ್ನು ಬಳಸ್ತಾ ಇದ್ದೀವಿ. ಇದರಲ್ಲಿ ಮಲ್ಟಿಸ್ಪೆಕ್ಟ್ರಲ್ ದ್ರೋಣ ಅಂತ ಬಂದಿದೆ. ಮಣ್ಣಿನ ಮತ್ತು ಬೆಳೆಗಳ ಆರೋಗ್ಯ ಪರಿವೀಕ್ಷಣೆಗೆ ಆ ಮಲ್ಟಿಸ್ಪೆಕ್ಟ್ರಲ್ ದ್ರೋಣನ್ನು ಬಳಸ್ತಾ ಇದ್ದೀವಿ. ಮತ್ತು ಸೆನ್ಸಾರ್ ಬೇಸ್ಡ್ ಸಂವೇದಕ ಆಧಾರಿತ ನೀರಾವರಿಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಈಗ ಒಂದು ಭೂಮಿಯಲ್ಲಿ ಎಷ್ಟಿನ ಮಟ್ಟಿಗೆ ಮಣ್ಣಿನಲ್ಲಿ ತೇವಾಂಶ ಇದೆ, ಆ ತೇವಾಂಶಕ್ಕೆ ಬಂದಾಗ ಬೆಳೆ ಬಾಡ್ಲಿಕ್ಕೆ ಪ್ರಾರಂಭ ಆಗುತ್ತಾ, ಅಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ನಾನು ನೀರಾವರಿಯನ್ನು ಮಾಡಬೇಕು ಅಂತ ಅದು ಆ ಏನು ಸೆನ್ಸಾರ್ಸ್ ಇದೆ ಅದು ಆ ಸಮಯದಲ್ಲಿ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ ಮಣ್ಣಿನಲ್ಲಿ ತೇವಾಂಶ ಕಡಿಮೆ ಆದಾಗ. ಮತ್ತು ಆ ತೇವಾಂಶ ಅದಕ್ಕೆ ಬಂದ ತಕ್ಷಣ ಆ ಸೆನ್ಸಾರ್ಗಳು ಸಂದೇಶ ಕೊಡುತ್ತೆ, ಅದ್ರ ಮೇಲೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಅಂದರೆ ನಿಖರವಾಗಿ ನಿಮ್ಮ ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ಯಾವ ಸಮಯದಲ್ಲಿ ನೀರು ಬೇಕೋ ಅದನ್ನು ಅದೇ ನಿರ್ಧಾರ ಮಾಡುತ್ತೆ. ಯಾವ ಬೆಳೆಗೆ ನೀವು ಈಗ ಫಾರ್ ಎಕ್ಸಾಂಪಲ್ ಒಂದು ಆಳ ನಿಯಂತ್ರಕ ROTOVETER ಅಂತೀವಿ. ಕೆಲವೊಂದು ಬೆಳೆಗಳಿಗೆ ಆಳವಾಗಿ ಉಳುಮೆ ಮಾಡಿ ಬಿತ್ತನೆ ಬೀಜ ಹಾಕಬೇಕು, ಕೆಲವೊಂದು ಬೆಳೆಗಳಿಗೆ ಮೇಲೆ ಉಳುಮೆ ಮಾಡಿ ಬಿತ್ತನೆ ಬೀಜ ಹಾಕಬೇಕು. ಆದರೆ ನಾವು ಉಳುಮೆ ಮ್ಯಾನ್ಯಲಾಗಿ ಉಳುಮೆ ಮಾಡ್ತಾ ಇದ್ದಾಗ ನಾವು ಆ ಒಂದು ಅಳತೆಯನ್ನು ಮೀರಿ ನಾವು ಒಂದು ಮೇಲ್ ಬಿತ್ತನೆ ಮಾಡ್ತೀವಿ, ಇಲ್ಲಾಂದರೆ ಆಳವಾಗಿ ಉಳುಮೆ ಮಾಡಿ ಮಾಡಿಬಿಡ್ತೀವಿ. ಈಗ ಈ ROTOVETER ಏನು ಮಾಡುತ್ತೆ ಅಂದರೆ, ಆಳ ನಿಯಂತ್ರಕ ROTOVETER ಯಾವ ಬೆಳೆಗೆ ಎಷ್ಟು ಆಳದಲ್ಲಿ ನಾವು ಉಳುಮೆ ಮಾಡಬೇಕು ಅದನ್ನು ಡಿಸೈಡ್ ಮಾಡಿ ಅದಕ್ಕೆ ಫಿಕ್ಸ್ ಮಾಡಿಬಿಟ್ರೆ ಅಷ್ಟೇ ಆಳದಲ್ಲಿ ಆಗುತ್ತೆ. ಅಂದರೆ ಯಾವುದೇ ಸಂದರ್ಭದಲ್ಲೂ ನನಗೆ ಅವಶ್ಯಕತೆ ಇಲ್ಲದೇ ಇರುವಂಥದ್ದನ್ನು ಕೃಷಿಯಲ್ಲಿ ನಾವು ಮಾಡಲ್ಲ, ಅದು ನಿಖರತೆ. ಈ ಕೃಷಿ ಮೇಳವನ್ನು ಕೃಷಿ ವಿಶ್ವವಿದ್ಯಾನಿಲಯ ಒಂದೇ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ಬೃಹತ್ ಮೇಳವನ್ನು ಆಯೋಜಿಸಬೇಕು ಅಂದರೆ ಇದು ಎಲ್ಲರ coordinated and joint efforts. Karnataka ಸರ್ಕಾರದ ಎಲ್ಲ ಅಭಿವೃದ್ಧಿ ಇಲಾಖೆಗಳು ಅಂದರೆ ಕೃಷಿ ಇಲಾಖೆ, ಪಶುಸಂಗೋಪನೆ ಇಲಾಖೆ, ರೇಷ್ಮೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ತೋಟಗಾರಿಕೆ, ಎಲ್ಲ ಇಲಾಖೆಗಳು, ಅಭಿವೃದ್ಧಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ, ಇವರೆಲ್ಲರ ಸಹಕಾರ ಮತ್ತು ನೆರವಿನೊಂದಿಗೆ ಮಾತ್ರ ಇಂಥ ಕಾರ್ಯಕ್ರಮ ಏರ್ಪಡಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಇದೊಂದು ಎಲ್ಲರೂ ಕೈಜೋಡಿಸಿ ಮಾಡಿರುವಂಥ ಕಾರ್ಯಕ್ರಮ. ಈ ಬಾರಿ ಸುಮಾರು 720 ಸ್ಟಾಲ್ ಮಳಿಗೆಗಳಿದೆ. ಇದಲ್ಲದೆ ಸುಮಾರು 10 ಎಕರೆ ಪ್ರದೇಶದಲ್ಲಿ 53 ಬೆಳೆಗಳನ್ನು ಬೆಳೆದಿರುವಂಥ ಬೆಳೆ ಪ್ರಾತ್ಯಕ್ಷಿಕೆ ತಾಕುಗಳನ್ನು ನಾವು ಇಲ್ಲಿ ಜನಗಳ ವೀಕ್ಷಣೆಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆ ಬೆಳೆಗಳ ತಾಕುಗಳಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿರುವಂಥ ವೈಜ್ಞಾನಿಕ ತಂತ್ರಜ್ಞಾನಗಳನ್ನು ಬಳಸ್ಕೊಂಡು ಮಾಡಿರುವಂಥ ಇದು ಜೊತೆಗೆ ಅಲ್ಲಿ ಹಲವಾರು ಹೊಸ ಬೆಳೆಗಳನ್ನು ನಾವು ಪರಿಚಯ ಮಾಡಿಸಿದ್ದೀವಿ. ಹೊಸ ಹೊಸ ತಳಿಗಳು ಆಯಿತು, ಹೊಸ ತಳಿಗಳಲ್ಲದೆ ಹೊಸ ಬೆಳೆಗಳೂ ಇದೆ. ಈಗ ಸಮರ್ಥ ಬೆಳೆಗಳು ಅಂತೀವಿ, ಇದು ದಂಟು ಇದ್ರದ್ದು, ಮತ್ತು ಈ ಚಿಯಾ ಕ್ರಾಪು, ಈ ಥರದನ್ನೆಲ್ಲ ನಾವು ಅಲ್ಲಿ ಪರಿಚಯನೂ ಮಾಡಿದ್ದೀವಿ. ಅದನ್ನೆಲ್ಲ ವೀಕ್ಷಣೆ ಮಾಡಿದ ನಂತರ ಅವಕಾಶ ಆದರೆ ರೈತರಿಗೆ ಅನುಮಾನಗಳು ಮೂಡೋದು ಸಹಜ. ಇವ್ರು ಯಾವ ರೀತಿ ಮಾಡಿದ್ದಾರೆ, ಇದು ಯಾಕೆ ಇಷ್ಟು ಉತ್ತಮವಾದಂಥ ಬೆಳೆ ಅದಕ್ಕೋಸ್ಕರ ಆ ಸ್ಥಳಗಳಲ್ಲಿ ವಿಜ್ಞಾನಿಗಳ ಜೊತೆ ನೇರವಾಗಿ ಸಂವಾದ ಮಾಡಿ ತಮ್ಮ ಅನುಮಾನಗಳನ್ನು ಪರಿಹರಿಸ್ಕೊಳ್ಳಿಕ್ಕೆ ಸತ ಅವಕಾಶ ಮಾಡಿಕೊಟ್ಟಿದ್ದೀವಿ.